ಹಾಯ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. tubagere ಹೋಬಳಿ ಲಕ್ಕಸಂದ್ರ ಅಂತ ಒಂದು ಗ್ರಾಮದಲ್ಲಿ ರಾಘವೇಂದ್ರ ಸ್ವಾಮಿಯವರ ಒಂದು ಮಠ ಇದೆ. ಇವತ್ತು ರಾಘವೇಂದ್ರ ಸ್ವಾಮಿಯವರದ್ದು ಒಂದು ಮಠನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಹೊಸೊಬ್ರು ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಿ, ಫಾಲೋ ಮಾಡಿ, ಹಾಗೆ ಪೇಜ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬಾ ಚೆನ್ನಾಗಿದೆ. ಹಾಗೆ ಮಿನಿ ಮಂತ್ರಾಲಯ ಅಂತಲೇ ಹೇಳ್ಬೋದು. ಇಲ್ಲಿ ಬಂದಾಗ ನಾವು ಏನು ರಾಯಚೂರು ಹತ್ರ ಇರೋವಂಥ ಮಂತ್ರಾಲಯ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕು ಅಂತ ಏನಿಲ್ಲ. ಈ ಒಂದು ಮಂತ್ರಾಲಯಕ್ಕೆ ಬಂದರೆ ಅವರ ಒಂದು ದರ್ಶನ ಇಲ್ಲೇ ಸಿಗುತ್ತೆ. ಎಲ್ಲ ಕಡೆನೂ ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ. ಭಕ್ತಿಯಿಂದ ಒಳ್ಳೆ ಮನಸ್ಸಿಂದ ರಾಘವೇಂದ್ರ ಸ್ವಾಮಿಯವ್ರನ್ನ ಫೋಟೋ ಇಟ್ಬಿಟ್ಟು ಬೇಕಾದರೆ ನೀವು ಪರೀಕ್ಷೆ ಮಾಡಿ. ರಾಘವೇಂದ್ರ ಸ್ವಾಮಿಯವರು ನಿಮ್ಮ ಒಂದು ಕಷ್ಟಕ್ಕೆ, ನಿಮ್ಮ ಒಂದು ಕರುಣೆಗೆ ಕರಗ್ತಾರೆ. ನಿಜವಾಗ್ಲೂ ಕಲಿಯುಗದ ಕಾಮಧೇನು ಅವರು. ನಿಜವಾಗ್ಲೂ ಎಲ್ಲರಿಗೂ ಒಳ್ಳೇದು ಮಾಡಿರೋಂತಹ ಕಲಿಯುಗದ ಕಾಮಧೇನು ಅಂದರೆ ರಾಘವೇಂದ್ರ ಸ್ವಾಮಿಯವರು. ಸೊ ನಂಬಿಕೆ ಅನ್ನೋದು ತುಂಬಾ ದೊಡ್ಡದು. ಆ ನಂಬಿಕೆಯಿಂದ ಬನ್ನಿ, ಆ ನಂಬಿಕೆ ದೊಡ್ಡದಾಗಿ ಬೆಳೆಯುತ್ತೆ. ರಾಘವೇಂದ್ರ ಸ್ವಾಮಿಯವರ ಒಂದು ಏನು ಇವಾಗ ನಾವು ನೋಡ್ತಾ ಇದ್ದೀವಿ ವಿಗ್ರಹ, ಇಲ್ಲಿರೋಂಥ ವಿಗ್ರಹನ ನಿಜವಾಗ್ಲೂ ಹತ್ರದಿಂದ ನೋಡಿದ ತಕ್ಷಣ ನನಗಂತೂ ಮೈಯೆಲ್ಲ ಫುಲ್ಲು ಮೈ ಜುಮ್ ಅನಿಸ್ತು, ಅಷ್ಟು ವೈಬ್ರೇಟ್ ಆಯಿತು. ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿಯವರೇ ಕಣ್ಮುಂದೆ ಇದ್ದಾರೆ ಅಂತ ಅನಿಸ್ಬಿಡ್ತು. ಏನಂದರೆ ನಿಜವಾಗ್ಲೂ ಈ ಒಂದು ದರ್ಶನ ತುಂಬಾ ಚೆನ್ನಾಗಿತ್ತು. ಹಾಗೆ ಆಂಜನೇಯ ಸ್ವಾಮಿಯ ಒಂದು, ಆಮೇಲೆ ಶ್ರೀರಾಮರ ಒಂದು ಫೋಟೋಗಳೆಲ್ಲ ನೋಡಿ ತುಂಬ ಖುಷಿಯಾಯಿತು. ಹಾಗೆ ಆಚೆ ಬಂದೆ, ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯವರ ಒಂದು ದೇವಸ್ಥಾನ ಪಕ್ಕದಲ್ಲೇ ಇದೆ. ಅದ್ರ ಪಕ್ಕದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಇದ್ದಾರೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯವರು ಸರ್ಪ ಸ್ವರೂಪದಲ್ಲಿ ಇದ್ದಾರೆ. ಹಾಗೆ ಒಂದು ಶ್ರೀರಾಮರ ಒಂದು ಬಾವುಟನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ನೋಡಿ ಪಂಚಮುಖಿ ಆಂಜನೇಯ ಒಂದು ಒಳಗಡೆ ಹೋಗ್ತಾ ಇದ್ದೀವಿ, ಗರುಡನ ನೋಡ್ತಾ ಇದ್ದೀವಿ. ಹಾಗೆ ಪಂಚಮುಖಿ ಒಂದು ವಿಗ್ರಹ, ಹಾಗೆ ಶ್ರೀಮನ್ ನಾರಾಯಣ, ಲಕ್ಷ್ಮೀ ಸಮೇತ ವಿಷ್ಣು ದೇವರು. ಹಾಗೆ ಒಳಗಡೆ ಹೋಗ್ತಾ ಇದ್ದೀವಿ ಪಂಚಮುಖಿ ಆಂಜನೇಯ ಸ್ವಾಮಿ ನೋಡೋಕ್ಕೆ. ಇಲ್ಲಿರೋದು ಕಲ್ಕಿ ದೇವರು ನೋಡಿ. ಆಮೇಲೆ ಈ ಒಂದು ದೇವ್ರುಗಳ ಒಂದು ನೋಡಿ, ಹಯಗ್ರೀವ ಸ್ವಾಮಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಪಂಚಮುಖಿ ಆಂಜನೇಯ ಒಂದು ಬಾವುಟ ನೋಡಿ, ಆಂಜನೇಯ ಸ್ವಾಮಿಯ ಒಂದು ಬಾವುಟ. ಹಾಗೆ ಈ ಸುತ್ತಮುತ್ತ ನಿಜವಾಗ್ಲೂ ವೈಬ್ ಅಂತೂ ಸಖತ್ತಾಗಿದೆ, ನೇಚರ್ ಮಾತ್ರ ಸಖತ್ತಾಗಿದೆ. ಇವಾಗ ಪಂಚಮುಖಿ ಆಂಜನೇಯ ಸ್ವಾಮಿಯ ಒಂದು ದರ್ಶನ ಎಲ್ಲರೂ ಮಾಡ್ಕೊಳ್ಳಿ. ರಾಘವೇಂದ್ರ ಸ್ವಾಮಿಯವರು, ಪಂಚಮುಖಿ ಆಂಜನೇಯ ಸ್ವಾಮಿಯವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಕೇಳ್ಕೊಳೋದಿಷ್ಟೇ, ಯಾರನ್ನೂ ದ್ವೇಷ ಮಾಡಬೇಡಿ, ಯಾರನ್ನೂ ಅಸೂಯೆಯಿಂದ ನೋಡಬೇಡಿ. ದೇವರು ಎಲ್ಲರನ್ನೂ ನೋಡ್ತಾ ಇರ್ತಾನೆ, ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಹಾಗೆ ಒಳ್ಳೆಯವ್ರಿಗೆ ಒಳ್ಳೇದಾಗಬೇಕು. ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ. ಜೈ ಶ್ರೀರಾಮ್, ಜೈ ರಾಘವೇಂದ್ರ ಸ್ವಾಮಿಯವರು. Thank you.